Hi friends, welcome to my channel. ಇವತ್ತಿನ ದಿನ ನಾವು ಸ್ಪೆಷಲ್ ಆಗಿರೋ ವಿಡಿಯೋ ಜೊತೆ ಬಂದಿದ್ದೀವಿ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ನಾವು ಕಳಿಸಲ್ಲ ನೋಟಿಫಿಕೇಷನ್ಗಳು ನಿಮ್ಮ ಮೊಬೈಲ್ಗೆ ಮೊದಲು ಬರ್ತವೆ. ನೋಡಿ ಫ್ರೆಂಡ್ಸ್, ನಾವಿವತ್ತು ಅಮೆಝಾನಿಂದ ಸ್ಫಟಿಕ ಗರುಡ ಪುರಾಣವನ್ನು ಆರ್ಡರ್ ಮಾಡಿದ್ದೀವಿ. ಅದು ಇವತ್ತು ಬಂದಿದೆ. ಇವಾಗ ಇದನ್ನು ಓಪನ್ ಮಾಡ್ತಾಯಿದ್ದೀವಿ. ಇದನ್ನು ಓದಿದ ನಂತರ ಇದು ಹೇಗಿರುತ್ತೆ, ಇದರ ಎಕ್ಸ್ಪೀರಿಯನ್ಸ್ ಹೇಗಿರುತ್ತೆ ಅಂತ ತಿಳಿಸ್ತೀನಿ. ಇದನ್ನು ಕಾರ್ಡ್ ಕೊಟ್ಟಿದ್ದಾರೆ ಎರಡು. ನೋಡಿ, ಇದನ್ನು ಈ ನಂಬರ್ನ ಸಂಪರ್ಕಿಸಿದರೆ ಯಾವುದೇ ಪುಸ್ತಕಗಳನ್ನು ಮನೆಯ ಬಾಗಿಲಿಗೆ ತರಿಸಿಕೊಳ್ಳಲು ನಮ್ಮನ್ನು ಸಂಪರ್ಕಿಸಿ ಅಂತ ಕೊಟ್ಟಿದ್ದಾರೆ. ಶ್ಲೋಕ ಸಹಿತ 16 ಅಧ್ಯಾಯಗಳ ಗ್ರಂಥ ಇದು. ವಿಷ್ಣು ಮತ್ತು ಗರುಡ ಸಂಭಾಷಣೆಯನ್ನು ಗರುಡ ಪುರಾಣ ಅಂತ ಮಾಡಿದ್ದಾರೆ. ನೋಡಿ, ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಗರುಡ ಪುರಾಣ ಅಧ್ಯಾಯ 1. ಶ್ಲೋಕನೂ ಕೊಟ್ಟಿದ್ದಾರೆ, ಅದರ ಅರ್ಥನೂ ಕೊಟ್ಟಿದ್ದಾರೆ.
ಓಕೆ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಬಾಯ್ ಬಾಯ್.